Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅನ್ಕೋತಾ ಇದ್ದೀನಿ. ಸೊ ನಾವು ಸಡನ್ನಾಗಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಸೊ ನನ್ನ ತಂಗಿ ಊರಿಂದ ಕರೆಸ್ಕೊಂಡೆ. ಸೊ ಸಿಕ್ಕಾಪಟ್ಟೆ ಬಿಸಿಲು Actually.
Hi Preethi.
So next ನನ್ನ ಹಸ್ಬೆಂಡ್ ಕಂಟಿನ್ಯೂ ಮಾಡ್ತಾರೆ vlog.
Welcome to our YouTube channel. ನಾವೀಗ ಉಡುಪಿಗೆ ಹೋಗ್ತಾ ಇದ್ದೀವಿ. ಉಡುಪಿಯಲ್ಲಿ ಫಸ್ಟು ಮಲ್ಪೆಗೆ ಹೋಗ್ತೀವಿ. ಮಲ್ಪೆ ಆಗಿ ಅಲ್ಲಿ ಸ್ಟೇ ಮಾಡ್ತೀವಿ. ಅದಾದಮೇಲೆ ಬೆಳಗ್ಗೆ ಕೃಷ್ಣನ ದರ್ಶನ ಆಗುತ್ತೆ. ಅದಾದಮೇಲೆ ಪ್ಲ್ಯಾನ್ ಇಲ್ಲ, ನೋಡಬೇಕು. ಮಂಗಳೂರು ಕಡೆ ಹೋಗೋ ಪ್ಲ್ಯಾನ್ ಇದೆ, ಬಟ್ ಪರ್ಟಿಕ್ಯುಲರಾಗಿ ಇದೇ ಜಾಗ ಅಂತ ಇಲ್ಲ. ಸೊ ಹೇಗೆ ಬರುತ್ತೆ ಹಾಗೆ ಹೋಗೋದು.
ಬಟ್ ರೋಡೆಲ್ಲ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೊ ಎಷ್ಟೊಂದು ಅಡಿಕೆ ಮರ ಇದ್ವು ಆ್ಯಕ್ಚುಲಿ ಹೋಗೋಬೇಕಾದ್ರೆ ಬರೋಬೇಕಾರೆಲ್ಲ. ಸೊ ನಾವು ಟ್ರಿಪ್ಪಿನ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡೋಣ ಅಂತೇಳಿ ಲೈಕ್ ನಾವು ಹೋಗೋಬೇಕಾದ್ರೆ ಶಿಕಾರಿಪುರ ಹನುಮಂತನ ದೇವಸ್ಥಾನ ಸಿಕ್ಕಿತ್ತು. ಆ್ಯಕ್ಚುಲಿ ಅಲ್ಲಿ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಅವಾಗ ತಾನೇ ಜಾತ್ರೆ ಎಲ್ಲ ಆಗಿತ್ತು, 3 ತೇರೆಲ್ಲ ಇದ್ವು. ಆಮೇಲೆ ಇಲ್ಲಿ ಈ ಥರ ರಂಗೋಲಿ ಬಿಡಿಸೋದೆಲ್ಲ ಸ್ವಲ್ಪ ಕಲೆಕ್ಷನ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಎಲ್ಲ ತೊಗೊಂಡೆ. ಸೊ ನೆಕ್ಸ್ಟ್ ನಾವು ದೇವಸ್ಥಾನ ಎಲ್ಲ ನಮಸ್ಕಾರ ಮಾಡಿ ನಾವು ಮತ್ತೆ ಟ್ರಾವೆಲ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಚಿರಾಗ್ ಅಂತೂ ಫುಲ್ ಬಿಸಿಲಿಗೆಲ್ಲ ಮಲ್ಕೊಂಡ್ಬಿಟ್ಟಿದ್ದ. ನಾವು ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇರೋದು 12 ಗಂಟೆಗೆ ಬಿಡಬೇಕಂತ ಹೇಳಿ, ಬಟ್ ನಾವು ಆಲ್ಮೋಸ್ಟ್ ಅದು 3 ಗಂಟೆ ಏನೋ ಆಗಿತ್ತು ಬಿಟ್ಟಾಗ.
ಏನ್ ಮಸ್ತ್ ಐತ್ ಇದು.
ಸೊ ಇಲ್ಲಿ ಈ ರೋಡ್ ನೋಡಿದ್ರೆ ಎಷ್ಟು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಫುಲ್ ಗ್ರೀನ್ರಿ. ಇಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಏನಾರು ತಿಂದು ಹೋಗೋಣ ಅಂತೇಳಿ ಸ್ವಲ್ಪ ಪಲಾವೆಲ್ಲ ಬಾಕ್ಸಿಗೆಲ್ಲ ಹಾಕೊಂಬಂದಿದ್ದೆ.
ಮಸ್ತ್ ಐತ್ ಪ್ಲೇಸ್ ಇದು ಆಕ್ಚುಲಿ.
ಸೊ ನಾವು ಇಲ್ಲೇ ಪಲಾವೆಲ್ಲ ತಿಂತಾ ಇದ್ವಿ. ಎಷ್ಟೊಂದು ತುಂಬ ಚೆನ್ನಾಗಿತ್ತು ರೋಡ್ ಆ್ಯಕ್ಚುಲಿ. ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಸಾಯಂಕಾಲ ಆಲ್ಮೋಸ್ಟ್ 5-6 ಓ ಕ್ಲಾಕ್ ಏನೋ ಆಗಕ್ಕೆ ಬಂದಿತ್ತು ಆ್ಯಕ್ಚುಲಿ ಅವತ್ತು. ಸ್ವಲ್ಪ ನಾನು ಎಲ್ಲ ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಬಟ್ ಸಿಕ್ಕಾಪಟ್ಟೆ ಬಿಸಿಲೆಲ್ಲ ಫುಲ್ಲೆಲ್ಲ ಟ್ಯಾನ್ ಆಗಿಬಿಟ್ಟಿದ್ದೆ. ಸೊ ನೆಕ್ಸ್ಟ್ ನಾವು ಟ್ರಾವೆಲ್ ಮತ್ತು ಕಂಟಿನ್ಯೂ ಸ್ಟಾರ್ಟ್ ಮಾಡಿದ್ವಿ.
ಅಲ್ಲೇ ಕತ್ತಲ ಇರುತ್ತೆ ಪೂಜಾ, ಇಲ್ಲಿ ಕತ್ತಲ ಆದ್ರೆ.
ಇಲ್ಲಿ ನೋಡಿ ನನ್ನ ಮುಖ ಎಲ್ಲ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದು ಬಿಸಿಲಿಗೆಲ್ಲ. ಸನ್ಸ್ಕ್ರೀನು ಯಾವತ್ತು ಹಚ್ಕೊಂಡಿರಲಿಲ್ಲ, ಹಾಗೆ ಲೈಕ್ ಗಡಿಬಿಡಿದೆಲ್ಲ.
First born daughter is always a main worship.
so ನಾವು ಟ್ರಾವೆಲ್ start ಮಾಡಿದ್ವಿ. ಈ ರೋಡ್ ನೋಡಿ, ಶಿವಮೊಗ್ಗ ಟು ಕುಂದಾಪುರ ರೋಡ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸ್ವಲ್ಪ ಘಾಟ್ ಸೆಕ್ಷನ್ ಬರುತ್ತೆ. ರೋಡ್ ಅಂದರೂ ಎಲ್ಲ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಫುಲ್ ಗ್ರೀನ್ರಿ ಎಲ್ಲ. ಈ ಥರ ರೋಡಲ್ಲಿ ಹೋಗೋಕ್ಕೇನೋ ತುಂಬ ಖುಷಿ. ಸೊ ಸಿಕ್ಕಾಪಟ್ಟೆ ಬಿಸಿಲು, ಈ ಥರ ಚಿರಾಗ್ ಅವ್ನು ಸ್ವಲ್ಪ ಗಲಾಟೆ ಮಾಡ್ತಾಯಿದ್ದ. ಸೊ ಅದೇ ಟೈಮಿಗೆ ಸ್ವಲ್ಪ ಮಕ್ಕೊಂಡಿದ್ದ ಅಂತೇಳಿ ನಮಗೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು.
ಬದಲಾಯಿತೇತಕೆ
ಈ ಥರ ನೇಚರ್ನಲ್ಲಿ ಹೋಗೋಕ್ಕೇನೋ ತುಂಬ ಖುಷಿ ಅಲ್ಲ. ಇವಾಗಂತೂ ಲೈಕ್ ಸಿಟಿ ಬಿಟ್ಟು ಈ ಥರ ನೇಚರಲ್ಲಿ ಹೋಗೋದು ಅಪರೂಪಕ್ಕಾಗ್ಬಿಡುತ್ತೆ. ಸೊ ಯಾವಾಗೊಮ್ಮೆ ಹೋಗ್ತೀವಿ ನಾವು ಇವಾಗ ಈಗ ಈ ಥರ. ಸೊ ಚಿರಾಗ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 6 ಓ ಕ್ಲಾಕಿಗೇನೋ ಎದ್ದ ಅವನು. ಸ್ವಲ್ಪ ಮುಂದೆ ಹೋಗಿ ಅವನಿಗೆ ಸ್ವಲ್ಪ ಎಲ್ಲ ನೀರೆಲ್ಲ ಕುಡಿಸಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿನ್ನಿಸಿದ್ವಿ, ಲೈಕ್ ಫ್ರೂಟ್ಸ್ ಎಲ್ಲ ತಿನ್ನಿಸಿದ್ವಿ.
என்ன காயமான போதும் என் மேனி தாங்கிக் கொள்ளும் உந்தன் மேனி தாங்காது செந்தேனே.
ಇಲ್ಲಿ
எந்தன் காதல் என்னவென்று சொல்லாமல் எங்கு எங்கு அழகு வந்தது? எந்தன் சோகம் உன்னை தாக்கும்.
ಹೆಡ್ ಎಲ್ಲೈತಿ?
ಹೆಡ್.
ಸೊ ನಾವು ಉಡುಪಿಗೆ ರೀಚ್ ಆದಾಗ ಆಲ್ಮೋಸ್ಟ್ 10 ಗಂಟೆ ಏನಾಗಿತ್ತು. ಸೊ ರೂಮಿಗೆಲ್ಲ ಬ್ಯಾಗೆಲ್ಲ ಇಟ್ಟು ಶಿಫ್ಟ್ ಮಾಡಿ, ಸೊ ನಾವು ಊಟ ಮಾಡೋಣ ಅಂತ ಹೇಳಿ ಮತ್ತೆ ಹೋಟೆಲ್ಗೆಲ್ಲ ಬಂದ್ವಿ. ಸೊ ಚಿರಾಗ್ ಅಂತೂ ಫುಲ್ ಗಲಾಟೆ ಮಾಡ್ತಾ ಇದ್ದ. ಸೊ ಸ್ವಲ್ಪ ಇಲ್ಲಿ ಅಂತೂ ಊಟ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಲೈಕ್ ಬಾಯ್ಲ್ಡ್ ರೈಸು ಮತ್ತು ಕ್ಯಾಬೇಜ್ ಪಲ್ಯ, ದಾಲ್ ಫ್ರೈ ಎಲ್ಲ ಇತ್ತು. ಸೊ ನಾವು ನಾನ್ ವೆಜ್ಜನ್ನು ಊಟ ಮಾಡೋಕೆ ಆಗಲಿಲ್ಲ ರಾತ್ರಿ ಅಂತ ಹೇಳಿ. ಸೊ ನೆಕ್ಸ್ಟ್ ಡೇ ಮಲ್ಪೆ ಬೀಚಿಂದೆಲ್ಲ ವ್ಲಾಗ್ಸ್ ಹಾಕ್ತೀನಿ. Thanks for watching.